ಪ್ರಿಯ ವೀಕ್ಷಕ ಬಂಧುಗಳೇ, ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಪ್ರಿಯ ವೀಕ್ಷಕ ಬಂಧುಗಳೇ, ನಮ್ಮ ದಿನನಿತ್ಯದ ಜೀವನದಲ್ಲಿ ಬಂದೊದಗುವಂತಹ ಅಡಚಣೆಗಳನ್ನು, ಭಯವನ್ನು ದೂರ ಮಾಡುವುದಕ್ಕಾಗಿಯೇ ಶ್ರೀ ನರಸಿಂಹಸ್ವಾಮಿಯನ್ನು ವಿಶೇಷವಾಗಿ ನಾವು ಆರಾಧಿಸುತ್ತೇವೆ. ಏಕೆಂದರೆ ತಮ್ಮ ಪರಮ ಭಕ್ತರ ಸಂರಕ್ಷಣೆ ಮತ್ತು ಉದ್ಧಾರಕ್ಕಾಗಿಯೇ ಮಹಾವಿಷ್ಣು ದೇವರು ತಾಳಿರುವಂತಹ ಅವತಾರ ಶ್ರೀ ನರಸಿಂಹ ಅವತಾರ. ಹಾಗಾಗಿ ತಮ್ಮ ನಂಬಿದ ಭಕ್ತಾದಿಗಳನ್ನು ಎಂದೆಂದಿಗೂ ಶ್ರೀ ನರಸಿಂಹ ದೇವರು ಜೀವನದ ಎಂತಹ ಕಠಿಣ ಸಂದರ್ಭದಲ್ಲಿಯೂ ರಕ್ಷಣೆ ಮಾಡಿಯೇ ಮಾಡುತ್ತಾರೆ. ಇಂದು ನಾವು ಬಹಳ ಮಹತ್ವದ ಹಾಗೂ ಜಾಗೃತ ಲಕ್ಷ್ಮೀ ನರಸಿಂಹ ದೇಗುಲದ ಪರಿಚಯದ ಸಂಚಿಕೆಯನ್ನು ಬಿತ್ತರಿಸುತ್ತಿದ್ದೇವೆ. ಹುಬ್ಬಳ್ಳಿ ಮತ್ತು ಬೆಳಗಾವಿ ರಸ್ತೆಯ ಮಧ್ಯೆ ಬರುವಂತಹ MK Hubballi ಅಥವಾ ಮುಕುಟಖಾನ ಹುಬ್ಬಳ್ಳಿಯಲ್ಲಿ ಉತ್ತರ ವಾಹಿನಿಯಾಗಿ ಹರಿಯುವ ಮಲಪ್ರಭಾ ನದಿಯ ದಂಡೆಯ ಮೇಲೆ ಪುರಾಣ ಕಾಲದ ಶ್ರೀ ಅಶ್ವತ್ಥ ನರಸಿಂಹಸ್ವಾಮಿಯ ಆಲಯವಿದೆ. ಈ ಕ್ಷೇತ್ರದಲ್ಲಿ ಮಲಪ್ರಭಾ ನದಿಯು ದಕ್ಷಿಣ ದಿಕ್ಕಿನಿಂದ ಉತ್ತರ ದಿಕ್ಕಿನತ್ತ ತನ್ನ ದಿಕ್ಕನ್ನು ಬದಲಿಸುತ್ತದೆ. ಹೀಗೆ ಉತ್ತರ ದಿಕ್ಕಿಗೆ ನದಿಯು ತನ್ನ ಹರಿವನ್ನು ಬದಲಿಸುವ ಸ್ಥಳಗಳನ್ನು ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಸಾಮಾನ್ಯವಾಗಿ ಅಂತಹ ಕ್ಷೇತ್ರಗಳಲ್ಲಿ ಪುರಾಣ ಪ್ರಸಿದ್ಧವಾಗಿರುವ ಅನೇಕ ದೇಗುಲಗಳನ್ನು ನಾವು ಕಾಣುತ್ತೇವೆ. MK ಹುಬ್ಬಳ್ಳಿಯಲ್ಲಿರುವ ಅಶ್ವತ್ಥ ಲಕ್ಷ್ಮೀ ನರಸಿಂಹ ದೇಗುಲವು ಅತ್ಯಂತ ಶಾಂತ ಹಾಗೂ ಪವಿತ್ರವೆಂದು ಪರಿಗಣಿಸಲಾಗುವ ದೈವಿಕ ಸ್ಥಳ. ಈ ದೇಗುಲವು ಬಹಳ ಸುದೀರ್ಘವಾದ ಇತಿಹಾಸವನ್ನು ಹೊಂದಿದೆ. ದೇಗುಲದಲ್ಲಿರುವ ಲಕ್ಷ್ಮೀ ನರಸಿಂಹ ದೇವರು ಉದ್ಭವ ಮೂರ್ತಿಯಾಗಿದ್ದಾರೆ. ಬೆಳಗಾವಿ, ಧಾರವಾಡ ಹಾಗೂ ಹುಬ್ಬಳ್ಳಿಗಳಿಂದ ಸಹಸ್ರಾರು ಮಂದಿ ಭಕ್ತಾದಿಗಳು ಈ ದೇಗುಲಕ್ಕೆ ಆಗಮಿಸಿ ಉದ್ಭವ ನರಸಿಂಹಸ್ವಾಮಿಯ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಸ್ಥಳ ಪುರಾಣ. ಪ್ರಾಚೀನ ಕಾಲದಲ್ಲಿ ಚ್ಯವನ ಮಹರ್ಷಿಗಳು ತಮ್ಮ ಶಿಷ್ಯರೊಂದಿಗೆ ದೇಶ ಪರ್ಯಟನೆ ಮಾಡುತ್ತಾ ಮಲಪ್ರಭಾ ನದಿಯ ದಂಡೆಗೆ ಆಗಮಿಸುತ್ತಾರೆ. ಇಲ್ಲಿರುವ ರಮ್ಯ ಹಾಗೂ ಶಾಂತ ವಾತಾವರಣವನ್ನು ಕಂಡು ಸಂತಸಗೊಂಡ ಅವರು ಈ ಕ್ಷೇತ್ರದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಮಹಾಯಜ್ಞವನ್ನು ಕೈಗೊಳ್ಳುತ್ತಾರೆ. ತಾವು ಕೈಗೊಳ್ಳುತ್ತಿರುವ ಯಜ್ಞಕ್ಕೆ ಶ್ರೀ ನರಸಿಂಹ ದೇವರನ್ನು ಅಧಿದೇವರನ್ನಾಗಿ ಮಾಡಿಕೊಳ್ಳಲು ಇಚ್ಛಿಸಿ ನದಿ ದಂಡೆಯಲ್ಲಿರುವ ಒಂದು ಶಿಲೆಯನ್ನು ತೆಗೆದುಕೊಂಡು ಆ ಶಿಲೆಯಲ್ಲಿ ನರಸಿಂಹ ದೇವರ ಆಹ್ವಾನೆಯನ್ನು ಮಾಡುತ್ತಾರೆ. ತದನಂತರ ಯಜ್ಞದ ಪೂರ್ಣ ಫಲವನ್ನು ಶ್ರೀ ನರಸಿಂಹ ದೇವರಿಗೆ ಸಮರ್ಪಣೆ ಮಾಡಿ ನರಸಿಂಹ ಶಿಲೆಯನ್ನು ಮಲಪ್ರಭಾ ನದಿಯೊಳಗೆ ವಿಸರ್ಜನೆ ಮಾಡಿ ಮುಂದೆ ತಮ್ಮ ಪ್ರಯಾಣವನ್ನು ಬೆಳೆಸುತ್ತಾರೆ. ಇದೆಲ್ಲ ಪೌರಾಣಿಕ ಕಾಲದಲ್ಲಿ ನಡೆದಿರುವ ಘಟನೆ.
ತದನಂತರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಮಕಾಲೀನರು ಮಹಾತಪಸ್ವಿಗಳೂ ಆದ ಯಾದವಾರ್ಯರು ತಮ್ಮ ದಿವ್ಯ ದೃಷ್ಟಿಯಿಂದ ಈ ಕ್ಷೇತ್ರದ ಮಹತ್ವವನ್ನು ತಿಳಿದುಕೊಳ್ಳುತ್ತಾರೆ. ಅವರು ಅನೇಕ ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ಭಾಗವತ ಪಾಠ ಪ್ರವಚನಗಳನ್ನು ಮಾಡುತ್ತಾ ನೆಲೆಸಿರುತ್ತಾರೆ. ಒಂದು ದಿನ ಅವರ ಕನಸಿನಲ್ಲಿ ಶ್ರೀ ನರಸಿಂಹಸ್ವಾಮಿಯು ಆಗಮಿಸಿ ಚೌವನ ಮಹರ್ಷಿಗಳಿಂದ ಪೂಜಿತಗೊಂಡಿರುವ ತಮ್ಮ ಶಿಲೆಯು ಮಲಪ್ರಭಾ ನದಿಯಲ್ಲಿ ಇದೆ ಎಂಬುದನ್ನು ತಿಳಿಸುತ್ತಾರೆ. ದರ್ಬೆಯೊಂದನ್ನು ನೀರಿನಲ್ಲಿ ಹಾಕುವಂತೆಯೂ ಆ ದರ್ಬೆ ಯಾವ ಸ್ಥಳದಲ್ಲಿ ಬೆಂಕಿಗೆ ಆಹುತಿಯಾಗುತ್ತದೆಯೋ ಆ ಜಾಗದಲ್ಲಿ ತಮ್ಮ ಶಿಲೆಯು ಪ್ರಾಪ್ತಿಯಾಗುತ್ತದೆ ಎಂದು ಅವರೇ ತಿಳಿಸುತ್ತಾರೆ. ಆ ಶಿಲೆಯ ಮೇಲೆ ಗಂಧದಿಂದ ತಮ್ಮ ಚಿತ್ರವನ್ನು ಬರೆದು ನಿತ್ಯವೂ ಪೂಜಿಸುವಂತೆ ಶ್ರೀ ನರಸಿಂಹಸ್ವಾಮಿಯು ಆಜ್ಞೆ ಮಾಡುತ್ತಾರೆ. ಯಾದವಾರ್ಯರು ಶ್ರೀ ನರಸಿಂಹಸ್ವಾಮಿಯ ಆಜ್ಞೆಯಂತೆಯೇ ದರ್ಬೆಯೊಂದನ್ನು ನದಿಯಲ್ಲಿ ತೇಲಿಸುತ್ತಾರೆ. ಆ ದರ್ಬೆಯು ಬೆಂಕಿಗಾಹುತಿಯಾಗುವ ಸ್ಥಳದಲ್ಲಿ ದೊರೆತಂತಹ ನರಸಿಂಹ ಶಿಲೆಯ ಮೇಲೆ ಗಂಧದಿಂದ ನರಸಿಂಹದೇವರ ಆಕಾರವನ್ನು ಬರೆದು ನಿತ್ಯವೂ ಪೂಜಿಸತೊಡಗುತ್ತಾರೆ. ಅವರು ಅಂದು ಶಿಲೆಯ ಮೇಲೆ ಗಂಧದಿಂದ ಬರೆದ ನರಸಿಂಹದೇವರ ಚಿತ್ರದ ಮೇಲೆಯೇ ನರಸಿಂಹಸ್ವಾಮಿಯು ಪ್ರಕಟಗೊಳ್ಳಲು ಪ್ರಾರಂಭಿಸಿದರು. ಇಂದಿಗೂ ಸಹ ಶಿಲೆಯ ಮೇಲೆ ಉದ್ಭವಗೊಳ್ಳುತ್ತಿರುವ ನರಸಿಂಹದೇವರು ಪರಿಪೂರ್ಣ ವಿಗ್ರಹವಾಗಿ ರೂಪುಗೊಳ್ಳುತ್ತಿದ್ದಾರೆ. ಶಿಲೆಯ ಮೇಲೆ ಶಂಖ, ಚಕ್ರ, ಪದ್ಮ, ಗದೆ, ಸೂರ್ಯ, ಚಂದ್ರ, ಗರುಡ ಸಮೇತ ಶ್ರೀ ನರಸಿಂಹಸ್ವಾಮಿಯು ಮೂಡಿಬಂದಿದ್ದಾರೆ. ನರಸಿಂಹದೇವರು ಇಂದೂ ಸಹ ಶ್ರೀ ಅಶ್ವತ್ಥ ನರಸಿಂಹ ದೇಗುಲದಲ್ಲಿ ಮೂರ್ತಿ ಸ್ವರೂಪದಿಂದ ದರ್ಶನವನ್ನು ಕೊಡುತ್ತಾ ತಮ್ಮೆಲ್ಲ ಭಕ್ತಾದಿಗಳ ಮನೋಭೀಷ್ಟಗಳನ್ನು ಈಡೇರಿಸುತ್ತಾ ಇದ್ದಾರೆ. ತಮ್ಮ ಭಕ್ತಾದಿಗಳಿಗೆ ಉತ್ತಮ ಆರೋಗ್ಯ ಹಾಗೂ ಸಮೃದ್ಧಿಯನ್ನು ಕರುಣಿಸುವುದರಲ್ಲಿ ಈ ದೇವರು ಎತ್ತಿದ ಕೈ. ವಿಜಯನಗರ ಸಾಮ್ರಾಜ್ಯದ ಆಡಳಿತಾವಧಿಯಲ್ಲಿ ಶ್ರೀ ಕೃಷ್ಣದೇವರಾಯರ ಉತ್ತರಾಧಿಕಾರಿ ಅಚ್ಯುತರಾಯ ಎಂಬುವವರು ಇಲ್ಲಿರುವ ಅಶ್ವತ್ಥ ಮರದ ಸುತ್ತ ಕಟ್ಟೆಯೊಂದನ್ನು ಕಟ್ಟಿಸಿ ಅಲ್ಲಿಯೇ ಇದ್ದ ಚೌವನ ಮಹರ್ಷಿಗಳಿಂದ ಪೂಜಿತಗೊಂಡಿರುವ ಶಿವಲಿಂಗಕ್ಕೆ ಗುಡಿಯನ್ನು ಕಟ್ಟಿಸಿದ್ದಾರೆ. ಆದ್ದರಿಂದ ಈ ಕ್ಷೇತ್ರಕ್ಕೆ ಅಚ್ಯುತ ಕಟ್ಟೆ ಎಂದು ಸಹ ಕರೆಯಲಾಗುತ್ತದೆ. ದೇವಸ್ಥಾನವು ಭಕ್ತಾದಿಗಳಿಗೆ ದೈವಿಕ ಅನುಭವದ ಜೊತೆ ಜೊತೆಗೆ ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿಯನ್ನು ನೀಡುತ್ತದೆ. ಅಶ್ವತ್ಥ ನರಸಿಂಹ ದೇವಸ್ಥಾನದಿಂದ ಕೇವಲ 150 ಮೀಟರ್ ದೂರದಲ್ಲಿ ಮಲಪ್ರಭಾ ನದಿಯ ಮಧ್ಯಭಾಗದಲ್ಲಿ ಬಸವಣ್ಣನವರ ಪತ್ನಿ ಹಾಗೂ ಶಿವಶರಣೆ ಗಂಗಾಂಬಿಕೆ ದೇವಿಯ ಐಕ್ಯ ಸ್ಥಳವಿದೆ. ದೇಗುಲಕ್ಕೆ ಆಗಮಿಸುವ ಭಕ್ತಾದಿಗಳು ಗಂಗಾಂಬಿಕೆಯ ಐಕ್ಯ ಸ್ಥಳವನ್ನು ಸಹ ವೀಕ್ಷಿಸುವುದು ಇಲ್ಲಿನ ಪ್ರತೀತಿ.
ಅಶ್ವತ್ಥ ನರಸಿಂಹ ದೇಗುಲವು ಬೆಳಗಾವಿ ಜಿಲ್ಲೆಯ MK ಹುಬ್ಬಳ್ಳಿಯಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿದೆ. ಬೆಳಗಾವಿಯಿಂದ ಸುಮಾರು 32 ಕಿಲೋಮೀಟರ್ ದೂರದಲ್ಲಿ ಈ ದೇಗುಲ ಸ್ಥಿತವಿದೆ. ಈ ದೇವಸ್ಥಾನವು ರಾಣಿ ಚೆನ್ನಮ್ಮರ ಊರು ಕಿತ್ತೂರಿನಿಂದ ಕೇವಲ 20 ಕಿಲೋಮೀಟರ್ ದೂರದಲ್ಲಿದೆ. ಪ್ರಿಯ ವೀಕ್ಷಕ ಬಂಧುಗಳೇ, ನಮ್ಮ ಕಿತ್ತೂರು ಕರ್ನಾಟಕದಲ್ಲಿ ಸ್ಥಿತವಿರುವಂತಹ ಪುರಾಣ ಪ್ರಸಿದ್ಧ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಆಲಯವೊಂದರ ಪರಿಚಯ ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೇಳಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.